ನಮಸ್ತೆ ಬಂಧುಗಳೇ, ಇಂದು ಮಲೆ ಮಹದೇಶ್ವರರ ಪುಣ್ಯಕ್ಷೇತ್ರ, ಮಹದೇಶ್ವರರು ಪವಾಡ ಮೆರೆದ ಪವಿತ್ರ ಪುಣ್ಯಸ್ಥಳ ಪ್ರಭುಲಿಂಗ ಸ್ವಾಮಿ ಬೆಟ್ಟಕ್ಕೆ ಆಗಮಿಸಿದ್ದೀನಿ. ಸೊ ಈ ಒಂದು ಕ್ಷೇತ್ರದ ಮಹಿಮೆ, ಈ ಒಂದು ಕ್ಷೇತ್ರದ ಮಹತ್ವವನ್ನು ಸಂಪೂರ್ಣವಾಗಿ ತಿಳಿಸ್ತೀನಿ.
ಬ್ರದರು.
ಸೊ ಪ್ರಭುಲಿಂಗ ಸ್ವಾಮಿ ಬೆಟ್ಟಕ್ಕೆ ಪ್ರವೇಶವನ್ನು ನೀಡ್ತಾ ಇದ್ದೀವಿ. ಸೊ ಈ ಪ್ರವೇಶ ದ್ವಾರ ಅಂದರೆ ಇಲ್ಲೊಂದು ಫ್ಯಾಕ್ಟ್ರಿ ಇದೆ, ಫ್ಯಾಕ್ಟ್ರಿ ಮಾರ್ಗವಾಗಿ ಹೋಗ್ಬೇಕು, ಶುಗರ್ ಫ್ಯಾಕ್ಟ್ರಿ.
ಶುಗರ್.
ಅಯ್ಯೋ
ಬ್ರದರು, ವಾಟರು ಬೇಕಾ?
ವಾಟ್ರ್ ಅಲ್ಲಿ ಸಿಗಲ್ವಾ? ಇರಿ ಇರಿ, ಇಸ್ಕೊಂಡು ಯಾವುದೋ ಗ್ಯಾನಲ್ಲಿ ಮರ್ತುಬಿಟ್ಟೆ. ನೋಡ್ರಿ ನೋಡ್ರಿ ನೋಡ್ರಿ, ಏನಿಲ್ಲ ಬಂಧುಗಳೇ. ನೋಡಿ, ಪ್ರಭುಲಿಂಗ ಸ್ವಾಮಿ ಬೆಟ್ಟಕ್ಕೆ ಆಗಮಿಸಿದ್ದೀನಿ. ಸೊ ಇಲ್ಲಿನ ಒಂದು ಇತಿಹಾಸವನ್ನು ತಿಳಿಯೋಣ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಮಲೆ ಮಹದೇಶ್ವರರ ಒಂದು ಪುಣ್ಯಕ್ಷೇತ್ರ ಪ್ರಭುಲಿಂಗ ಸ್ವಾಮಿ ಬೆಟ್ಟ ಇದಾಗಿರ್ತದೆ.
ಬರೋಬರ್.
ಸಾಕು ಸಾಕು ಗೆಳೆಯರೆ, ಈಗಾಗಲೇ ಶಂಭುಲಿಂಗೇಶ್ವರ ಅಂದರೆ ಚಿಲಕವಾಡಿ ಗ್ರಾಮದಲ್ಲಿರ್ತಕ್ಕಂಥ ಶಂಭುಲಿಂಗೇಶ್ವರ ದೇವರ ಸನ್ನಿಧಿಯ ದರ್ಶನವನ್ನು ಭಕ್ತಾದಿಗಳಿಗೆ ಸಮರ್ಪಣೆಯನ್ನು ಮಾಡುತ್ತಾ ಈಗ ನಾವು ಕುಂತೂರು ನೋಡಿ ಒಂದು ಫ್ಯಾಕ್ಟ್ರಿಯ ಸಮೀಪದಲ್ಲಿ ನೋಡಿ ಪ್ರಭುಲಿಂಗ ಸ್ವಾಮಿ ಬೆಟ್ಟವನ್ನು ನಾವು ಕಾಣ್ಬೋದು. ಪ್ರಭುಲಿಂಗೇಶ್ವರ ಸ್ವಾಮಿ ಬೆಟ್ಟ ಕುಂತೂರು ಬೆಟ್ಟದ ಏನು ಮೇಲ್ಭಾಗಕ್ಕೆ ಪ್ರವೇಶವನ್ನು ನೀಡ್ತೀವಿ. ಸೊ ಇಲ್ಲಿ ಮಲೆ ಮಹದೇಶ್ವರರ ದರ್ಶನದೊಂದಿಗೆ ಪ್ರಭುಲಿಂಗ ಸ್ವಾಮಿಯವರ ದರ್ಶನವೂ ಸಹ ಏನು ಈ ಒಂದು ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ ನಾವು ಪಡೆಯಬಹುದು. ಬನ್ನಿ ಮೇಡಮ್. ಸೊ ನಾವು ಎಂಟ್ರೆನ್ಸ್ ಆಗ್ತಿದಲ್ಲ, ಇಲ್ಲೊಂದು ಗಣೇಶನ ಒಂದು ಮೂರ್ತಿ ಇದೆ. ಸ್ಟ್ರಾಂಗ್ ಆಗಿ ಹೊಡಿಬೇಕು ನೀವು. ಇರ್ಲಿ ಇರ್ಲಿ, ಬನ್ನಿ ಬನ್ನಿ, ನೀವು ನೋಡ್ರಿ, ಅವನ ಕರ ಮೇಲ್ಕೋಗೋಣ ಫಸ್ಟು. ನೋಡಿ, ಈ ಒಂದು ಮಾರ್ಗವಾಗಿ ನಾವು ಸುಮಾರು ಸಾಕಷ್ಟು ಬಾರಿ ಆಗಮಿಸಿದ್ದೀವಿ. ಈ ಒಂದು ಕ್ಷೇತ್ರದ ದರ್ಶನ ನೋಡಿ ಇವತ್ತು ನಮಗೆ ಒಂದು ಸಮಯ ಕೂಡಿ ಬಂದಿದೆ. ಮಾತ್ರ ಇಲ್ಲೊಂದು ವಿಶೇಷ ಏನಪ್ಪ ಅಂದ್ರೆ, ಏನು ಇಲ್ಲಿ ಪಾದಯಾತ್ರೆ ಮಾಡ್ತಕ್ಕಂಥವ್ರಿಗೆ ತುಂಬಾ ತುಂಬಾ ಈಸಿ ಇದೆ. ಯಾಕಂದ್ರೆ ಮೇಲೆಲ್ಲ ನೋಡಿ ಈ ರೀತಿ ಎಲ್ಲ ಸೆಟರ್ಗಳೆಲ್ಲ ಹಾಕಿದ್ದಾರೆ. ಸೊ ನೆರಳಿನ ಒಂದು ವ್ಯವಸ್ಥೆ ಇದೆ, ಬಹಳ ಅದ್ಭುತವೇ ಸರಿ. ನೆರಳಿನ ಒಂದು ವ್ಯವಸ್ಥೆ ಸಹ ಸಿಗ್ತಾ ಇದೆ. ಏನ್ ಮೇಡಮ್ ಬರೀ ಗುಹೆನೇ ಹುಡುಕ್ತಿದಾರಲ್ಲಪ್ಪ ನೀವು. ಬನ್ನಿ ಫಸ್ಟ್ ಮೇಲೆ ದರ್ಶನ ಮಾಡೋಣ. ಬರೋಣ ಬರೋಣ, ಬನ್ನಿ ಬನ್ನಿ ಬನ್ನಿ, ಅವ್ರು ಕರ್ಕ ಬಂದ್ಬಿಡೋಣ ಬನ್ನಿ ಮೇಡಮ್. ಈಗ ನಮ್ಗೇನು ಗೊತ್ತಿಲ್ಲ, ತಾಳತ್ತದು ಏನೂ ಗೊತ್ತಿಲ್ಲ, ಸುಮ್ಮನೆ ನಾವು ಏನೇ ಮಾಡಿದ್ರೆ ಪ್ರಯೋಜನ ಇಲ್ಲ. ಅಲ್ಲೋಗ್ಬಿಟ್ರೆ
ಹಾಗೆ ಎಷ್ಟು ಚೆನ್ನಾಗಿ
ಮತ್ತೊಂದು ವಿಚಾರ ಏನಪ್ಪ ಅಂದ್ರೆ, ಇಲ್ಲಿ ಸ್ಥಳೀಯರಿಗೆ ಈ ಒಂದು ಪುಣ್ಯಕ್ಷೇತ್ರದ ಮಹಿಮೆ ತಿಳಿದಿಲ್ಲ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಇಲ್ಲಿ ಒಂದಷ್ಟು ಅಲ್ಲೊಬ್ಬ ಕೆಳಗಡೆ ಆರೆ ಹಾಕೊಂಡ್ ಬಿದ್ದವನೆ. ಏನಪ್ಪ, ಏನೋ ನಮ್ಮ ಹುಡುಗ ಕಂಡಿಡಿದ್ಬಿಟ್ಟ.
ಏನ್ ಪ್ರಾಣಿ ನೋಡಿ ಹೇಳ. ಪ್ರಾಣಿ.
ಪ್ರಾಣಿನ?
ಹ್ಮ್, ಅಲ್ಗಳು ನೋಡಿ.
ಕೋತಿ.
ಗೊತ್ತಿನ ಏನದು?
ಕೋತಿನೇ, ಕೋತಿ ಕೋತಿ. ಅದೇನೋ ಪಾಪ ಗೊತ್ತಿಲ್ಲ. ಹ್ಞೂ, ಇಲ್ಲೊಂದೇ ಬಿದ್ದದೆ. ಸೊ ಕೆಳಗಡೆ ಒಬ್ಬ ಪುಣ್ಯಾತ್ಮ ಆ ದೇವಸ್ಥಾನ ಅನ್ನೋದು ಒಂದು ಅರಿವಿಲ್ದೆ ತಾರಾಮಾರ ಅರೆ ಹಾಕೊಂಡು ಬಿದ್ದಿದ. ಭಾಳ ಬೇಜಾರಾಗೋಯ್ತು. ಥೂ, ಇದೇನಪ್ಪ ಇವ ಒಳ್ಳೆ ಅಸಹ್ಯವಾಗಿ ಬಿದ್ದವನೇ ಅನ್ಸ್ತು. ಯಾಕೆಂದ್ರೆ ಈ ಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಭಕ್ತಿಪೂರ್ವಕವಾಗಿ ಆಗಮಿಸ್ತಾರೆ. ಯಾಕಂದ್ರೆ ಇಲ್ಲಿ ಒಂದು ಮಹತ್ವಗಳು ಗೊತ್ತಿಲ್ಲ. ಸೊ ಈ ಒಂದು ಕ್ಷೇತ್ರದ ಒಂದು ಸುರಕ್ಷತೆಗಾಗಿ, ಭದ್ರತೆಗಾಗಿ ಇಲ್ಲಿ ಏನೋ ನಮ್ಮ ಪ್ರವಾಸಿಗರಿಗೆ ಅನುಕೂಲವಾಗೋ ನಿಟ್ಟಿನಲ್ಲಿ ಸಿಬ್ಬಂದಿ ವರ್ಗಗಳನ್ನು ಅಳವಡಿಸಿದ್ರೆ ಒಳಿತು ಒಳಿತು. ಆಹಾ, ಹುಲಿ ಬಂದ್ರೆ ಕಚ್ಕೊಂಡು ಹಿಡ್ಕೊಂಡು ಹೋಗ್ಲಿ. ಪ್ರಭುಲಿಂಗೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹತ್ತಾ ಇದ್ದೀವಿ. ನಮ್ಮ ಮನುಷ್ಯ ಮೇಡಮ್ ಫುಲ್ ಫಾಸ್ಟು. ಅಯ್ಯಯ್ಯಪ್ಪ, ಏನ್ ಮೇಡಮ್ ಚಚ್ಕೊಂಡು ಹೋಯ್ತಿದ್ದಾರೆ. ಓ ನೋಡಿ ಮೇಡಮ್, ಇದೆಲ್ಲ ಮಹದೇಶ್ವರರ ಕಾಲದಲ್ಲಿ ಅವ್ರು ಹಾದು ಹೋಗ್ತಿದ್ದಂಥ ಸ್ಥಳಗಳು ಅಲ್ಲೆಲ್ಲ ಇದೆ ನೋಡಿ ಮೇಡಮ್, ಅಲ್ಲೆಲ್ಲ.
ಅಲ್ಲೂ ಏನೋ ಕಾಣಿಸ್ತಿದೆ.
ಹೌದು ಬಂಧುಗಳೇ, ಇಲ್ಲೊಂದು ಚಿಕ್ಕದಾದ ಒಂದು ಗುಹೆ ಥರ ಇದೆ. ಸುಲಿ ದೇವರ ಫೋಟೋಗಳನ್ನ ಅಳವಡಿಸಿದ್ದಾರೆ. ಸೊ ಮೇಲ್ಗಡೆ ಹೋಗ್ತೀವಿ, ಅಲ್ಲಿ
ಗುಹೆಲಿ ಏನಿದೆ ನೋಡೋಣ.
ದೇವರ ಒಂದು ಮಹತ್ವವನ್ನು ಅಲ್ಲಿ ತಾಮ್ರಪ್ಪ ಅವ್ರು ತಿಳಿಸ್ಕೊಡ್ತಾರೆ. ಈಗಾಗಲೇ ಅವ್ರಿಗೆ ದೂರವಾಣಿ ಕರೆಯನ್ನು ಮಾಡಿದ್ದೀವಿ. ಸೊ ಇಲ್ಲಿನ ಒಂದು ಮಹತ್ವವನ್ನು ತಿಳಿಸ್ತಾರೆ. ಸ್ವಲ್ಪ ದಯವಿಟ್ಟು ನಿರೀಕ್ಷಿಸಿ. ದಯಮಾಡಿ ಮಹದೇಶ್ವರರ ಈ ಒಂದು ಕ್ಷೇತ್ರದ ಮಹಿಮೆಯನ್ನ, ಈ ಒಂದು ಕ್ಷೇತ್ರದ ಪುಣ್ಯವನ್ನ ತಾವು ಸಹ ಪಡೆಯಿರಿ. ಈ ಒಂದು ಕ್ಷೇತ್ರದ ಎಲ್ಲ ಇತಿಹಾಸವನ್ನ ತಿಳಿಸ್ತೀನಿ. ಸೊ ಈಗಾಗಲೇ ಚಿಲಕವಾಡಿ ಬೆಟ್ಟ ಶಂಭುಲಿಂಗೇಶ್ವರ ಸ್ವಾಮಿಯ ದರ್ಶನವನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಶಂಭುಲಿಂಗೇಶ್ವರರ ಹೆಚ್ಚಿನ ಮಾಹಿತಿಯನ್ನ ದಯವಿಟ್ಟು ವಿಡಿಯೋ ಲಿಸ್ಟ್ನ ಮೂಲಕ ಪಡೆಯಿರಿ. ನಮ್ಮ ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ಮತ್ತು ಮಲೆ ಮಹದೇಶ್ವರ ಯೂಟ್ಯೂಬ್ ಚಾನಲಲ್ಲಿ ಲಭ್ಯವಿದೆ.
ನೋಡಿ. ಸೊ ಮಲೆ ಮಹದೇಶ್ವರ ಪುಣ್ಯಕ್ಷೇತ್ರ, ಮಹದೇಶ್ವರರು ಸೊ ಅವರು ಪ್ರಭುಲಿಂಗ ಸ್ವಾಮಿಯವರ ಶಿಷ್ಯರಾಗಿದ್ದಂತಹ ಕಾಲದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಪವಾಡವನ್ನು ಮೆರೆದಿದ್ರು. ಸೊ ಇಲ್ಲಿ ಒಂದಷ್ಟು ಮೆಟ್ಟಲಿಗಳ ಒಂದು ಸುಸಜ್ಜಿತವಾದ ವ್ಯವಸ್ಥೆಯನ್ನು ಅಳವಡಿಸಿದರೆ ಬಹಳ ಸಂತೋಷ ಆಗುತ್ತೆ. ವ್ಯವಸ್ಥೆಗೆ ನಾವು ಚಿರಋಣಿಯಾಗಿರಬೇಕು. ಒಟ್ಟು ಈ ಒಂದು ಕ್ಷೇತ್ರದ ಪಾವಿತ್ರ್ಯತೆಯನ್ನು ಕಾಯ್ದುಕೊಳ್ಳಲು ಈ ಒಂದು ಕ್ಷೇತ್ರದಲ್ಲಿ ಒಂದು ಭದ್ರತೆಗಳನ್ನು ನೀಡಬೇಕು ಪ್ರವಾಸಿಗರಿಗೆ. ಸೊ ಕೆಳಗಡೆ ಸ್ಥಳೀಯರು ಅಡ್ಡದಿಡ್ಡಿ ವಿಚಿತ್ರವಾಗಿ ಮಲಗಿರ್ತಾರೆ, ಸ್ವಲ್ಪ ನೆಸೆಯಲ್ಲಿರ್ತಾರೆ. ಅವ್ರ ನೆಸೆ ಎಲ್ಲ ಕಡಿಮೆ ಮಾಡ್ಬೇಕಂದ್ರೆ ಈ ಒಂದು ಸ್ಥಳಕ್ಕೆ ಭದ್ರತೆಯ ಒಂದು ಅವಶ್ಯಕತೆ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಲ್ಲಿ ತಮಿಳಪ್ಪರು ಇದ್ದಾರೆ ನೋಡಪ್ಪ. ಬಂಧುಗಳೇ, ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟ ಈ ಕ್ಷೇತ್ರಕ್ಕೆ ಆಗಮಿಸಿದ್ದೀವಿ. ಸೊ ಇಲ್ಲಿ ಸಹ ಮೆಟ್ಟಿಲುಗಳ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಸೊ ಇಲ್ಲೊಂದು ಮರ ಇದೆ. ವಾಹಾ, ಗಾಳಿ ತಣ್ಣಗೆ ಬೀಸ್ತೈತೆ.
ನೋಡಿ ಪ್ಲೇಸ್ ಹೆಂಗೈತೆ.
ಸೊ ಹಾ ಬನ್ನಿ ಹೋಗೋಣ. ಸೊ ಇಲ್ಲಿ ಎರಡು ಆನೆಗಳು ಸ್ವಾಗತವನ್ನ ಮಾಡ್ತಾ ಇದೆ.
ರೇ ಸ್ಪೀಡ್ ಕಟ್ ಮಾಡು.
ಏನಿಲ್ಲ ಕಂಬನ್ರಿ, ಏನಿಲ್ಲ. ಸೊ ಆನೆಗಳು ಸ್ವಾಗತ ಮಾಡ್ತಾ ಇದ್ದಾರೆ, ಅದ್ರಿಂದ ತಪ್ಪಿದೆ.
ಹುಲಿಗಳೈತೆ ಮುಂದೆ ಹಂಗೆ.
ಹುಲಿಗಳು ಸಹ ಸ್ವಾಗತವನ್ನ ಕೋರ್ತಾ ಇದೆ. ಬನ್ನಿ, ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟ, ಮಲೆ ಮಹದೇಶ್ವರರ ಪವಿತ್ರ ಪುಣ್ಯ ಸ್ಥಳ. ಸೊ ಈ ಒಂದು ಕ್ಷೇತ್ರದ ಮಹಿಮೆಯನ್ನ ಭಕ್ತಾದಿಗಳಿಗೆ ತೋರ್ಪಡಿಸ್ತಾ ಇದ್ದೀನಿ. ಸೊ ಇಲ್ಲಿ ಎರಡು ಹುಲಿ ಸಹ ಸ್ವಾಗತವನ್ನ ಕೋರ್ತಾ ಇದೆ. ಸೊ ತಮ್ಮಡಪ್ಪ ಅವರು ನಮಗೋಸ್ಕರ ಕಾಯ್ತಾ ಇದ್ದಾರೆ ಪಾಪ. ನೀವ್ಯಾ ನಿಮ್ಮ ಹೆಸರು? ನಿಮ್ಮ ಹೆಸರೇನು ಗುರುಗಳೇ?
ಅದು
ಪರಮೇಶ್ ಅಂತವಾ? ಸರಿ ಸರಿ. ಸೊ ಇದು ಪ್ರಭುಲಿಂಗ ಸ್ವಾಮಿ ಅವ್ರದ್ದು ಗದ್ಗೆನಾ?
ಸರ್, ಹ್ಞೂ ಸರ್, ಪ್ರಭುಲಿಂಗೇಶ್ವರ ದೇವಸ್ಥಾನ.
ಹಾ,
ಪ್ರಭುಲಿಂಗ ಅಲ್ಲಮ ಪ್ರಭು ಇನ್ನ ದೇವಸ್ಥಾನ.
ಅಬ್ಬಬ್ಬಬ್ಬಬ್ಬಾ,
ಅಲ್ಲಮ ಪ್ರಭು ಅಂದ್ರೆ ಮಹದೇಶ್ವರ ಇಲ್ಲಿತ್ತು. ಭತ್ತ ಗೋಸಿಂಬಿ ಯಾವ ಚೋಳು ಮಾಡ್ಕೊಂಡ್ ಬಂದು ಕೊಡ್ತಿತ್ತು ಇವ್ರಿಗೆ. ಇಲ್ಲಿಂದ ಮಾದಪ್ಪನ ಬೇಕು ತಕ್ಕ ತೀರ್ಥ ಹೋದ್ರು.
ಇಲ್ಲಿಂದ ತೀರ್ಥ ಹೋಗುತ್ತಾ?
ತಿಂಗಳು ಒಂದು ದರ್ಶನ ಮಾಡಕ್ಕೆ ಮಹದೇಶ್ವರ ಇಲ್ಲಿ ಬರ್ತಾರೆ.
ಇಲ್ಲಿಗೆ ತಿಂಗಳಿಗೊಂದ್ಸಲ ದರ್ಶನಕ್ಕೆ ಬರ್ತಾರೆ ಅವ್ರ ಗುರುಗಳನ್ನ ದರ್ಶನ ಮಾಡಕ್ಕೆ.
ಹಾಂ ಸರ್, ಇಲ್ಲಿ ಬಂದು ಹಾಂ ಸರ್, ದರ್ಶನ ಮಾಡಿ ಗುರುಗಳ ಸೇವೆ ಮಾಡ್ಕೊಂಡು ಹಿಂಗೆ ಹೋಗ್ತಾರೆ ಸರ್.
ಹಾ, ಅದ್ಭುತ.
ಗೊತ್ತ ಗೋಸಿಂಬಿ ಯಾವ ಚೋಳು ತಂದು ಕೊಡ್ತಿದ್ದು ಕೊಡಲ್ಲ.
ಅದನ್ನ ಹೂ ಮಾಡ್ಕೊಂಡ್ ಬರ್ತಿದ್ರು ಮಾದಪ್ಪ.
ಅಲ್ಲಿ.
ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟ ಇದಾಗಿರ್ತದೆ. ಸೊ ಈ ಒಂದು ಬೆಟ್ಟದಲ್ಲಿ ಮಲೆ ಮಹದೇಶ್ವರರು ಪ್ರಭುಲಿಂಗ ಸ್ವಾಮಿಯವರಿಗೆ ಶಿಷ್ಯರಾಗಿ ಪವಾಡವನ್ನು ಮೆರೆದಂತಹ ಸ್ಥಳ. ಸೊ ಈ ಒಂದು ಸ್ಥಳದ ಪಾವಿತ್ರ್ಯತೆ, ಈ ಒಂದು ಸ್ಥಳದ ಸುತ್ತಮುತ್ತಲಿನ ಇತಿಹಾಸಗಳನ್ನು ಸಂಕ್ಷಿಪ್ತವಾಗಿ ನೀಡ್ತೀನಿ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ವಿಡಿಯೋನ ಕೊನೆ ತನಕ ನೋಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಒಂದು ನಮ್ಮ ಮಲೆ ಮಹದೇಶ್ವರರ ಅವರ ಒಂದು ಪವಾಡಗಳು, ಅವರ ಒಂದು ಇತಿಹಾಸಗಳನ್ನು ವಿಶ್ವದಾದ್ಯಂತ ಪಸರಿಸೋಣ. ದಯವಿಟ್ಟು ಈ ಒಂದು ಪುಣ್ಯಕ್ಷೇತ್ರದ ಮಹಿಮೆಯನ್ನು ಪಡೀರಿ ಅಂತ ಹೇಳ್ತಾ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟದ ಮಹತ್ವವನ್ನು ತಿಳಿಯೋಣ ಬನ್ನಿ.